ನಮಸ್ಕಾರ ಎಲ್ಲ ರೈತ ಬಾಂಧವರೇ, ನನ್ನ ಹೆಸರು ಭೀಮಾಶಂಕರ್. ನಾನು Ardour Seeds ಕಂಪ್ನಿಯಲ್ಲಿ ಆಸ್ ಎ ಸೇಲ್ಸ್ ಆಫೀಸರ್ ಆಗಿ ವರ್ಕ್ ಮಾಡ್ತೀನಿ ಗುಲ್ಬರ್ಗ ಡಿಸ್ಟಿಕ್ನಲ್ಲಿ. ಈಗ ನಮ್ಮ ಹತ್ರ ನೋಡಿ ಬಹಳಷ್ಟು ಥರ ವೆರೈಟಿಯಲ್ಲಿ, ಎಲ್ಲ ಥರ ವೆರೈಟಿಯಲ್ಲಿ ವಾಟರ್ ಮೆಲನ್ ಇದೆ, Marigold ಇದೆ, ಚಿಲ್ಲಿ ಇದೆ. ಅದರಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಹತ್ರ ಇದೆ ವಾಟರ್ ಮೆಲನ್ ವಿಜಯ್ ಮತ್ತು ವಿರಾಟ್. ವಿಜಯ ವಿಜಯನ ವೆರೈಟಿಯನ್ನು ನೋಡಿ ನಾವು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಹಾಕುತ್ತೇವೆ. ಅದ್ರದ್ದು ಏನು ವಿಶಿಷ್ಟತೆ ಅಂದರೆ ಅದ್ರ ಕೀಪಿಂಗ್ ಕ್ವಾಲಿಟಿ ಬೆಸ್ಟ್ ಇದೆ, ವೇಟ್ ವೇಟ್ನಲ್ಲಿ ಬೆಸ್ಟ್ ಇದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಮತ್ತು ಲಾಂಗ್ ಟ್ರಾನ್ಸ್ಪೋರ್ಟ್ಗೂ ಯೂಸ್ ಆಗುತ್ತೆ. ಬಹಳ ಬಹಳಷ್ಟು ಜನ ವ್ಯಾಪಾರಿಗಳು ಬೇಡಿಕೆ ಜಾಸ್ತಿ ಇದೆ ಅದ್ರಲ್ಲಿ. ಮತ್ತೆ ಇನ್ನೊಂದಂದ್ರೆ ಅದರಲ್ಲಿ ವಿರಾಟ್ ವಿರಾಟ್ ಅನ್ನೋ ವೆರೈಟಿ ಅಂದ್ರೆ ನಾವು ಮೇನ್ ಜನವರಿ ನಂತರ ಕೊಡುತ್ತೇವೆ. ಅದರಲ್ಲಿ ಮೇನ್ ವೈಶಿಷ್ಟ್ಯ ಏನಂದ್ರೆ ಬೇಸಿಗೆಗಾಲದಲ್ಲಿ ಜಾಸ್ತಿ ಹೀಟ್ ಆಗಿ ಕಾಯಿ ಇದಾಗ ಕಾಯಿ ಚಟ್ಟ ಬೀಳುತ್ತಲ್ಲ, ಆ ಪ್ರಮಾಣ ಕಡಿಮೆ ಆಗ್ತದೆ ಮತ್ತು ಲಾಂಗ್ ಟ್ರಾನ್ಸ್ಪೋರ್ಟ್ನು ಬೆಸ್ಟ್ ಇದೆ. ಹಾಗೆ ಮತ್ತು Marigold ಬಂದರೆ, ಚೆಂಡು ಹೂವಿನಲ್ಲಿ ಬಂದರೆ ನಮ್ಮ ಹತ್ರ dreamyellow, Kranti yellow, Yash orange, primeorange ಈ ತರ ನಾಲ್ಕೈದು ವೆರೈಟಿ ಇದೆ. ಅದ್ರಲ್ಲಿ ಫಸ್ಟ್ ಅಲ್ಲಿ dreamyellow dreamyellow variety ನಮ್ದು ಬಹಳಷ್ಟು ಡಿಮ್ಯಾಂಡ್ ಅಲ್ಲಿ ಇದೆ ಪ್ರೆಸೆಂಟ್. ಇವಾಗ ಡ್ರೀಮ್ ಎಲ್ಲೋ ಅಂದ್ರೆ ನಾವು ನಮ್ಮ ಗುಲ್ಬರ್ಗ ಡಿಸ್ಟ್ರಿಕ್ಟ್ ನಲ್ಲಿ ಪ್ರತಿಯೊಂದು ನರ್ಸರಿಯಲ್ಲಿ ರೈತರಿಗೂ ಎಲ್ಲರಿಗೂ ಗೊತ್ತಿರುವಂತ ವೆರೈಟಿ ಮತ್ತು ಮಾರ್ಕೆಟ್ ನಲ್ಲಿ ಬಹಳ ಡಿಮ್ಯಾಂಡ್ ಇರುವಂತ ವೆರೈಟಿ ಆಗಿದೆ. ಮತ್ತು ಇದರಲ್ಲಿ ಕಾಂಪ್ಯಾಕ್ಟ್ನೆಸ್ ಜಾಸ್ತಿ ಇದೆ ಮತ್ತೆ ಟ್ರಾನ್ಸ್ಪೋರ್ಟಿಂಗ್ನು ಲಾಂಗ್ ಟ್ರಾನ್ಸ್ಪೋರ್ಟ್ನು ಬೆಸ್ಟ್ ಇದೆ. ಎರಡು ಪ್ರಮಾಣದಲ್ಲಿ ಜಾಸ್ತಿ ಸೇಲ್ ಆಗುತ್ತೆ. ಮತ್ತೆ ಎರಡನೇದಾಗಿ ಕ್ರಾಂತಿ ಯೆಲ್ಲೋ ಒಂದಾಗಿ ನಾವು ಹೊಸದಾಗಿ ತಳಿ ತ- ತಂದಿದ್ದೀವಿ. ಅದು ಲೆಮನ್ ಯೆಲ್ಲೋ ಕಲರ್ನಲ್ಲಿ ಇರುತ್ತೆ ಮತ್ತು ಕಾಂಪ್ಯಾಕ್ಟ್ನೆಸ್ ಸರಿಯಾಗಿದೆ, ಲಾಂಗ್ ಟ್ರಾನ್ಸ್ಪೋರ್ಟ್ನು ಬೆಸ್ಟ್ ಇದೆ ಮತ್ತು ರೈತರ ಬೇಡಿಕೆನೂ ಜಾಸ್ತಿ ಆಗಿದೆ. ಆ, ಮತ್ತೆ ಚಿಲ್ಲಿಯಲ್ಲಿ ಬಂದ್ರೆ ನಮ್ಮ ಹತ್ರ ಬ್ಲ್ಯಾಕ್ ನೈನ್ಟೀನ್ ಹತ್ರ ವೆರೈಟಿ ಇದೆ. ಅದರ ಈಗ ಸೈಜ್ ನೋಡಿದೇವೆ ಅಂದ್ರೆ ನಾವು ಒಂದು ಪೆನ್ ಸೈಜ್ಗಿಂತ ಉದ್ದ ಇದೆ ಮತ್ತು ಒಣ ಒಣ ಮೆಣಸಿನಕಾಯಿ ಮತ್ತು ಹಸಿ ಮೆಣಸಿನಕಾಯಿ ಎರಡರಲ್ಲೂ ಯೂಸ್ ಇದೆ ಮತ್ತು ಕಟಿಂಗ್ಸ್ ನಲ್ಲೂ ಜಾಸ್ತಿ ಆಗುತ್ತೆ. ಅದರಲ್ಲಿ ರೈತರ ಬೇಡಿಕೆ ಜಾಸ್ತಿ ಪ್ರಮಾಣದಲ್ಲಿ ಬರುತ್ತಿದೆ ಇವಾಗ. ಗುರು ಟೊಮೆಟೊ ಗುರು ಟೊಮೆಟೊ ನಮ್ಮ ಹತ್ರ ಒಂದು ಗುರು ಟೊಮೆಟೊ ಅನ್ನೋ ವೆರೈಟಿಯಲ್ಲಿ ರೌಂಡ್ ಶೇಪ್ ನಲ್ಲಿ ಟೊಮೆಟೊ ಬರುತ್ತೆ ಸರ್. ಅದೇನ್ ಸೈಜು ಪ್ಲಸ್ ಅದರ ಕ್ವಾಲಿಟಿ ಮತ್ತು ಅದರದ್ದೇ ಏನ್ ಕಾಂಪ್ಯಾಕ್ಟ್ನೆಸ್ ಎಲ್ಲ ಬ- ಸರಿಯಾಗಿದೆ ಮತ್ತು ಅದನ್ನು ಲಾಂಗ್ ಟ್ರಾನ್ಸ್ಪೋರ್ಟ್ಗೋಸ್ಕರ ನಾವು ಜ- ಜಾಸ್ತಿ ಬಳಕೆ ಮಾಡ್ತೇವೆ ಹಾಗೂ ರೈತರ ಬೇಡಿಕೆನೂ ಅದು ಅದೇ ಪ್ರಮಾಣದಲ್ಲಿ ಜಾಸ್ತಿ ಇದೆ. ಮತ್ತೆ ಇನ್ನೊಂದು ಅದರಲ್ಲಿ ಕಿರಣ್ ಅಂತ ನಮ್ಮ ಹತ್ರ ವೆರೈಟಿ ಇದೆ, ಇಂಡಮ್ ಸೆಗ್ಮೆಂಟ್ ಅಲ್ಲಿ ಬರುತ್ತೆ. ಮತ್ತೆ ಇವೆಲ್ಲ ಆ, ಇವೆಲ್ಲ ಪ್ರಾಡಕ್ಟ್ಗಳ ಬೀಜ ಮತ್ತು ಸಸಿಗೋಸ್ಕರ ನೀವು ನಮಗೆ ಕಾಲ್ ಮಾಡಬಹುದು. ಅದ್ರ ನನ್ನ ಹೆಸರು Bhimashankar, mobile number nine seven three nine seven zero one two double eight. Gulbarga district, Bidar district ಎರಡರಲ್ಲಿ ಬೀಜ ಮತ್ತು ಸಸಿಗಳು ಸಿಗುತ್ತವೆ ನಮ್ಮ ಕಂಪನಿ Ardour Seeds ಕಂಪನಿಯ. ಧನ್ಯವಾದಗಳು.